ಹಾರ್ಟ್ ಅಟ್ಯಾಕ್ ಆಗಿ ಹಾರಿ ಹೋಗ್ಯದೋ ಕಂಟು ಅಣ್ಣನ ಜೀವ. ಹಾರ್ಟ್ ಅಟ್ಯಾಕ್ ಆಗಿ ಹಾರಿ ಹೋಗ್ಯದೋ ಕಂಟು ಅಣ್ಣನ ಜೀವ. ಗಬಸಳಗಿ ಊರ್ ಜನ ಗಾಬರಿ ಆಗ್ಯಾರ ಕೇಳಿ ಅವನ ಸಾವ. ಗೊತ್ತಿದ್ದ ಜನಗಳು ಗಾಬರಿ ಆಗ್ಯಾರ ಕೇಳಿ ಅವನ ಸಾವ. 30 ವರುಷ ಆಯ್ತು ಸತ್ಯ ಸಂಘದಾಗ ಮುಡುಪ ಇಟ್ಟಿದ್ದ ಜೀವ. ಮನಿ ಕೆಲಸ ಬಿಟ್ಟು ಮುತ್ಯ ಮಾಳಿಂಗರ ಎಂದು ಮಾಡುತ್ತ ಹೊಂಟಿದ್ದ ಸೇವಾ. ಏ 30 ವರುಷ ಆಯ್ತು ಸತ್ಯ ಸಂಘದಾಗ ಮುಡುಪ ಇಟ್ಟಿದ್ದ ಜೀವ. ಮನೆ ಕೆಲಸ ಬಿಟ್ಟು ಮುತ್ಯ ಮಾಳಿಂಗರ ಎಂದು ಮಾಡುತ್ತ ಹೊಂಟಿದ್ದ ಸೇವಾ. ಕೈ ಮಾಡಿ ಕರೆದಾರ ಕೈ ಜೋಡಿ ಬರ್ತಿದ್ದ, ಇರಲಿಲ್ಲ ಅವಂಗ ಗರುವ. ಏ ಕೈ ಮಾಡಿ ಕರೆದಾರ ಕೈ ಜೋಡಿ ಬರ್ತಿದ್ದ, ಇರಲಿಲ್ಲ ಅವಂಗ ಗರುವ. ಸಣ್ಣ ಸಣ್ಣ ಮ್ಯಾಳಗಳಿಗೆ ಸಹಾಯ ಮಾಡವನಿ ಬಿಟ್ಟು ಹೊಂಟಿ ನಡುವ. ಸಣ್ಣ ಸಣ್ಣ ಮ್ಯಾಳಗಳಿಗೆ ಸಹಾಯ ಮಾಡವನಿ ಬಿಟ್ಟು ಹೊಂಟಿ ನಡುವ.
ಯಾವ ಸಿಂದಗಿ ನಾಡಿನ ಸಾಹಿತ್ಯಗಾರ ಮಾಳು ಮಾಸ್ತರ್ ಯರಗಲ್ ಇವರ ಕಡೆಯಿಂದ ಯಾವ ನಮ್ಮ ನಿಮ್ಮ ಅಗಲಿ ಹೋಗಿ ಇರ್ಗಂಟಪ್ಪಣ್ಣ ಗಬಸವಳಗಿ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ, ಇನ್ನೊಂದು ಜನ್ಮ ತಾಳಿ ಮತ್ತೆ ಸತ್ಯ ಸಂಘದಾಗ ಸೇವೆ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.